ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಗುರುಬ್ರಹ್ಮ ಗುರುರ್ವಿಷ್ಣು ಗುರುದೇವೋ ಮಹೇಶ್ವರಃ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಶ್ರೋತೃಗಳಿಗೆ ಸ್ವಾಮಿ ಶ್ರೀ ಬ್ರಹ್ಮಚೈತನ್ಯ ಸದ್ಗುರು ಗೋಂದಾವಲೇಕರ್ Maharaj ಇವರ ಪ್ರವಚನಗಳ ಕನ್ನಡ ಭಾಷಾಂತರಕ್ಕೆ ಸ್ವಾಗತ. ಇಂದಿನ ವಿಷಯ, ರಾಮನು ಇಟ್ಟದ್ದರಲ್ಲಿಯೇ ಸಮಾಧಾನದಿಂದ ಇರಬೇಕು. ಪ್ರಪಂಚದಲ್ಲಿ ಕಾಯ್ದುಕೊಂಡರೆ ಸಮಾಧಾನ, ಇದೇ ಬಹಳ ದೊಡ್ಡ ಜ್ಞಾನಕ್ಕೂ ಜ್ಞಾನ. ಭಗವಂತನ ಕೈ ಇರುವುದೋ ಯಾವುದರಲ್ಲಿ, ಸುಖ ಸಮಾಧಾನ ಇರುವುದು ಅದರಲ್ಲಿ. ಶ್ರೀರಾಮನು ಇಟ್ಟದ್ದರಲ್ಲಿಯೇ ಹೊಂದಬೇಕು ಸಮಾಧಾನವನ್ನು, ಇದೇ ಮಾರ್ಗವಾಗಿರುತ್ತದೆ ಹೊಂದುವುದಕ್ಕಾಗಿ ಸುಖವನ್ನು. ಅನನ್ಯವಾದರೆ ಶ್ರೀರಾಮನೊಂದಿಗೆ ಸಮಾಧಾನ ಓಡುತ್ತಾ ಬರುವುದು ಅವನ ಮನೆಗೆ. ಯಾರ ಅಂತಃಕರಣದಲ್ಲಿ ಇರುವುದೋ ಸಮಾಧಾನವು, ಅಲ್ಲಿಯೇ ಪ್ರಾಪ್ತವಾಗುವುದು ಭಗವಂತನ ಪ್ರೇಮವು. ನಮ್ಮ ಅಸಮಾಧಾನಕ್ಕೆ ಕಾರಣವು ಶ್ರೀರಾಮನ ಹೊರತಾಗಿ ಬೇರೆಯವರಾಗಿರುವೆವು ನಾವು. ಉಪಾಧಿರಹಿತನಾಗಿ ಭಜಿಸಬೇಕು ಶ್ರೀರಾಮನನ್ನು, ಮತ್ತಾವುದರಲ್ಲಿಯೂ ತೊಡಗಿಸಬಾರದು ಚಿತ್ತವನ್ನು. ಚಿತ್ತ ತೊಡಗಿತೆಂದರೆ ಯಾವುದರಲ್ಲಿ ಭಗವಂತನು ದೂರವಾದನೆಂದೇ ತಿಳಿಯಬೇಕಲ್ಲಿ. ಭಗವಂತನ ಸ್ಮರಣವು ಅದೇ ರೀತಿ ಭಗವಂತನ ಆಗಮನವು ಶಕ್ಯವಾಗುವುದಿಲ್ಲ ಪುಣ್ಯದ ಹೊರತಾಗಿ ಇವೆಲ್ಲವೂ. ಶ್ರೀರಾಮನು ಸರ್ವವ್ಯಾಪಿ ಎಂಬ ವಿಶ್ವಾಸದಿಂದ ಸಮಾಧಾನ ತಾಳಬೇಕು ಸರ್ವ ಪ್ರಕಾರದಿಂದ. ಶ್ರೀರಾಮನೊಬ್ಬನೇ ದಾತ ಎಂದರಿತರೆ ಚಿತ್ತದಲ್ಲಿ ಅವನಿಗೆಂದಿಗೂ ದೈನ್ಯತೆ ಬರುವುದಿಲ್ಲ ಈ ಜಗತ್ತಿನಲ್ಲಿ. ಆಗುವುದು ಧರ್ಮದ ರಕ್ಷಣೆ ಮಾಡಿದರೆ ಭಗವಂತನ ಸ್ಮರಣೆ. ಶ್ರೀರಾಮನು ತನ್ನ ದಾಸನಲ್ಲಿ ಕೃಪೆ ಮಾಡುವನು ನಿತ್ಯದಲ್ಲಿ. ಶ್ರೀರಾಮಚಂದ್ರನು ಕೃಪೆ ಮಾಡುತ್ತಾನೆ, ಎಲ್ಲ ತಪ್ಪುಗಳನ್ನು ಕ್ಷಮೆ ಮಾಡುತ್ತಾನೆ. ಮತ್ತೆ ಮಾಡಬಾರದು ಅಂಥ ತಪ್ಪುಗಳನ್ನು. ಈ ವಿಷಯದಲ್ಲಿ ಹೊಂದಿರಬೇಕು ಸಾವಧಾನತೆಯನ್ನು. ಅಂತರಂಗದಲ್ಲಿ ಮಾಡಲು ನನ್ನ ಸ್ಮರಣೆಯನ್ನು, ನಾನು ಉದ್ಧರಿಸುವೆನು ಅವನನ್ನು. ಈ ರೀತಿಯಾಗಿರುವುದು ಭಗವಂತನ ವಚನವು, ಇದರಲ್ಲಿಲ್ಲ ಸಂಶಯಕ್ಕೆ ಯಾವುದೇ ಕಾರಣವು. ಶ್ರೀ ರಘುನಾಥನ ಹೊರತಾಗಿ ಸುಖಿಯಾದವನನ್ನು ನೋಡಿಲ್ಲ ಅಥವಾ ಕೇಳಿಲ್ಲ ಅಂಥವನನ್ನು.
ಅಹಂಭಾವ ಪೂರ್ಣ ಅಭಿಮಾನ ಬಿಡಬೇಕು, ಅವನೇ ಭಗವಂತನಾದನೆಂದು ತಿಳಿಯಬೇಕು. ರಾಜನದೇ ಭೆಟ್ಟಿಯಾದ ಮೇಲೆ ಕೆಳಗಿನವನ ಮಹತ್ವ ಉಳಿಯುವುದಿಲ್ಲ ಆಮೇಲೆ. ಅದರಂತೆ ಜಗನ್ನಿಯಂತ ಭಗವಂತನನ್ನು ಮಾಡಿಕೊಂಡರೆ ನಮ್ಮವನನ್ನಾಗಿ, ಆಗ ಎಷ್ಟೇ ಜನ ಬಂದರೇನು ಅಥವಾ ಹೋದರೇನು ತಾವಾಗಿ. ಈವರೆಗೆ ಶ್ರೀರಾಮನೇ ಸಂರಕ್ಷಿಸಿದನು ನಮ್ಮನ್ನು, ಮಲಗಿರುವುದಿಲ್ಲ ಈಗಲೂ ಅವನು. ಆದರೂ ಅವನನ್ನು ಜಾಗೃತಗೊಳಿಸುವುದು ನಮ್ಮ ಕೈಯಲ್ಲಿಯೇ ಇರುವುದು. ಯಾರ ಸತ್ತೆ ನಡೆಯುವುದೋ ಕಾಲದ ಮೇಲೆ, ಇಡಬೇಕು ತಲೆಯನ್ನು ಅವರ ಪಾದಗಳ ಮೇಲೆ. ಅಂದರೆ ಅಪಾಯವಿಲ್ಲ ಜೀವನದಲ್ಲಿ, ಸತ್ಯವೆಂದು ತಿಳಿಯಬೇಕು ಈ ವಿಷಯದಲ್ಲಿ. ಶ್ರೀರಾಮನು ವಾಸ ಮಾಡಿರುವನು ಯಾರ ಹೃದಯದಲ್ಲಿ, ವೃದ್ಧಿ ಸಿದ್ಧಿಗಳು ಬಿದ್ದುಕೊಂಡಿರುವವು ಅಲ್ಲಿ. ನಿಸ್ವಾರ್ಥಿಗಳ ಹತ್ತಿರವೇ ಇರುವನು ಭಗವಂತ, ಇದೇ ಆಗಿರುವುದು ಸಿದ್ಧಾಂತ. ಹೊಂದಬೇಕು ಶ್ರೀರಾಮನು ಕರ್ತ ಎಂಬ ಭಾವವನ್ನು, ಅಂದರೆ ಹೊಂದುವುದಿಲ್ಲ ಎಲ್ಲಿಯೂ ಕಡಿಮೆತನವನ್ನು. ಕರ್ತವ್ಯ ಮಾಡಬೇಕು ನಿಸ್ವಾರ್ಥ ಬುದ್ಧಿಯಿಂದ, ಶ್ರೀರಾಮನು ಸಂತುಷ್ಟನಾಗುವನು ಅದರಿಂದ. ಎಲ್ಲಿ ಉಳಿಯುವುದಿಲ್ಲವೋ ಬೇರೆ ಯಾವುದು ಉಪಾಯ, ಅಲ್ಲಿ ಅಪೇಕ್ಷಿಸಬೇಕು ಭಗವಂತನ ಸಹಾಯ. ಭಗವಂತನದೇ ಇರುವುದೋ ಯಾರಿಗೆ ಸಹಕಾರವು, ಅಪಾಯವಿಲ್ಲ ಅವರಿಗೆ ತಿಲ ಮಾತ್ರವು. ದೇಹವಿರುವುದೇನೋ ಪರತಂತ್ರ, ಆದರೆ ಮನಸ್ಸನ್ನಿಡಬೇಕು ಶ್ರೀರಾಮನ ಹತ್ತಿರ ಸ್ವತಂತ್ರ. ನಿರ್ವಿಷಯರಾಗಿ ಕರೆಯಬೇಕು ಅವನನ್ನು, ಅಂದರೆ ನಿಮ್ಮ ಮುಂದೆ ಬಂದು ನಿಲ್ಲುವನು ಶ್ರೀರಾಮನು. ಶ್ರೀರಾಮನು ಮಾಡುವನು ಎಲ್ಲರ ಕಲ್ಯಾಣವನ್ನು, ದುಷ್ಟರಿಗೆ ಕೊಡುವನು ಸದ್ಬುದ್ಧಿಯನ್ನು. ಭಗವಂತನು ದೀನ ದಯಾಳು ಎಂಬುದು ನಿಶ್ಚಿತವು. ವಿಕಲ್ಪ ಹೊಂದಿದರು ವಿಕಲ್ಪ ಹೊಂದಬಾರದು ಈ ವಿಷಯದಲ್ಲಿ ಲವಲೇಶವು. ಅವನೊಂದಿಗೆ ವರ್ತಿಸಬೇಕು ನಿಜ ಭಾವದಿಂದ, ಕೃಪೆ ಮಾಡುವನು ಅದರಿಂದ. ಅಖಂಡ ಮಾಡಬೇಕು ನಾಮ ಸ್ಮರಣ, ಅದರಿಂದಲೇ ಕೃಪೆ ಮಾಡುವನು ರಘುನಂದನ. ನಮ್ಮ ಅಸಮಾಧಾನಕ್ಕೆ ಕಾರಣವು ಶ್ರೀರಾಮನ ಹೊರತಾಗಿ ಬೇರೆಯವರಾಗಿರುವೆವು ನಾವು.
ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.